ನಮಸ್ತೆ family, welcome back to Pavan Janappa official YouTube channel. ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರನ್ನೂ ಹಾರ್ಟ್ಲಿ welcome ಮಾಡ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ಮನೆಯ ಟೂರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಯ ಪಕ್ಕದಲ್ಲಿರುವಂಥ ನಮ್ಮ ಸಹೋದರ ಫಾರೂಕ್ ಇಚ್ಚ ಅವರ ಮನೆ ತುಂಬ ಚೆನ್ನಾಗಿದೆ. ಸೊ ಆ ಮನೆ ಹೇಗಿದೆ ಅದರ ಇನ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಇರುತ್ತೆ. ಯಾರು ಸ್ಕಿಪ್ ಮಾಡ್ದಲೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
You know who made it. You know who made it. You know who made it.
Yes family, ಇದು first ground floor. So ground ಫ್ಲೋರಲ್ಲಿ entry ಆದ ತಕ್ಷಣ ನಿಮಗೆ ಹಾಲ್ನ ಅವೈಲಬಲ್ ಇದೆ. ಸೊ ಹಾಲು ಸ್ಪೇಷಿಯಸ್ ಆಗಿದೆ, ಸಾಕು. ಒಂದು ಆರಾಮ್ಸೆ ಒಂದು 10 ಜನ ಬಂದ್ರೂ ಆರಾಮಾಗಿ ಕೂತ್ಕೋಬೋದು. ಸೊ ಅಷ್ಟು ಸ್ಪೇಸಿಯಸ್ ಆಗಿದೆ. ಆಲ್ರೆಡಿ ಇವರು ಸೋಫಾ ಸೆಟ್ನ ಸೆಟ್ ಮಾಡಿರೋದ್ರಿಂದ ಎಷ್ಟು ಜನ ಕೂತ್ಕೋಬೋದು ಅನ್ನೋ ಐಡಿಯಾ ನಿಮಗೆ ಆಲ್ರೆಡಿ ಬಂದಿರುತ್ತೆ. ಹಾಗೆ ಸೊ TV cabin ಏನಿದೆ, ಸೊ ಅದನ್ನು ಆಲ್ರೆಡಿ ಬಿಲ್ಡ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಸಿಂಪಲ್ ಆ್ಯಂಡ್ ಸ್ವೀಟ್ ಆಗಿದೆ. ಅದಾದ ನಂತರ ಅದ್ರ ನೆಕ್ಸ್ಟು ಪಕ್ಕದಲ್ಲೇ ಒಂದು ಬೆಡ್ರೂಮ್ ಇದೆ. ಸೊ ಬೆಡ್ರೂಮಲ್ಲೂ ನಿಮಗೆ ಸ್ಪೇಸು ತುಂಬ ಕಮ್ಮಿ ಏನಿಲ್ಲ. ಸೊ ಒಂದು ಮಂಚ, ಅದ್ರ ಜೊತೆಗೆ ಒಂದು ಆರಾಮಾಗಿ ಗಾಡ್ರೇಜ್ ಅಥವಾ ವಾರ್ಡ್ರೂಫ್ ಮಾಡಿಸ್ಬೋದು, ಬಟ್ ಇಲ್ಲಿ ವಾರ್ಡ್ರೂಫ್ ಅವೈಲಬಲ್ ಇಲ್ಲ, ಹಾಗಾಗಿ ಗಾಡ್ರೇಜ್ನ ಇಟ್ಕೊಳ್ಬೋದು. ಅದ್ರ ಜೊತೆಗೆ ಅಟ್ಯಾಚ್ ಬಾತ್ರೂಮ್ ಇದೆ, ಕಮೋಡ್ ಬಾತ್ರೂಮ್. ಹಾಗಾಗಿ ಸಣ್ಣದಾಗಿ ಅಟ್ರ್ಯಾಕ್ಟ್ ಆಗಿದೆ ಈ ಬಾತ್ರೂಮ್, ಓಕೆನಾ. ಸೊ ಅಟ್ಯಾಚ್ ಬಾತ್ರೂಮ್ ಇದೆ. ಅದಾದ ನಂತರ ನೆಕ್ಸ್ಟ್ ಅಲ್ಲಿಂದ ಎಂಟ್ರಿ ಆದರೆ ಇನ್ನೊಂದು ಡೈನಿಂಗ್ ಹಾಲ್ ಇದೆ. ಸೊ ಸಣ್ಣದಾಗಿದೆ ಡೈನಿಂಗ್ ಹಾಲ್. ಇಲ್ಲೊಂದು 4 ಜನ ಕೂತು ಊಟ ಮಾಡುವಂಥ ಟೇಬಲ್ಸ್ನ ನಾವು ಪ್ರೊವೈಡ್ ಮಾಡ್ಕೋಬೋದು. ಹಾಗೆಯೇ ಪಕ್ಕದಲ್ಲೇ ಸಿಂಕ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ಸಿಂಕ್ನ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅಟ್ರ್ಯಾಕ್ಟ್ ಇದೆ. ಹಾಗೆಯೇ ಇಲ್ಲೊಂದು ಸಣ್ಣ ಸ್ಪೇಸ್ ಏನಾದರೂ ಇಟ್ಕೊಳ್ಳೋಕ್ಕೆ ಅವೈಲಬಲ್ ಇದೆ. ಹಾಗೆಯೇ ಏನು ಹ್ಯಾಂಡ್ ಕೀನ ಹಾಕ್ಕೊಳ್ಳೋಕ್ಕೆ, ಕೈ ತೊಳೆದಾದ್ಮೇಲೆ ಒರೆಸ್ಕೊಳ್ಳೋಕ್ಕೆ ಬೇಕಾದಂಥ ಒಂದು ಹ್ಯಾಂಡ್ ಕೀ ರಾಡ್ನ ಅವೈಲಬಲ್ ಇದೆ. ಅದಾದ ನಂತರ ಇದು ಪಕ್ಕದಲ್ಲಿ ಕಾಮನ್ ಬಾತ್ರೂಮ್ ಇದು. ಸೊ ಇಂಡಿಯನ್ ಸ್ಟೈಲ್ ಇರೋಂಥ ಬಾತ್ರೂಮು ಅವೈಲಬಲ್ ಇದೆ. ಅದ್ರ ಪಕ್ಕದಲ್ಲೇ ಕಿಚನ್ನು ಸಣ್ಣದಾಗಿದೆ. ಸೊ ಸಣ್ಣದಾಗಿ ಇರೋವಂಥ ಕಿಚನ್ ಪುಟ್ಟದಾಗಿದೆ. ಸೊ ನಿಮಗೆ ಖುಷಿ ಅನಿಸುತ್ತೆ, ಯಾಕಂದರೆ ಈ ಸೆಟಪ್ ನೋಡಿದ್ರೆ ಸೊ ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಸಾಕು, ಒಂದು ಸಣ್ಣ ಫ್ಯಾಮಿಲಿಗೆ ಆರಾಮಾಗಿ ಇರುವಂಥ ಕಿಚನ್ ಇದು ಸಾಕು. ಅದಾದ ನಂತರ ಇಲ್ಲಿ ಹೊರಗಡೆ, ಸೊ ಇಲ್ಲಿ ಹೊರಗಡೆ ಹೋಗ್ಬೋದು. ಸೊ ಹೊರಗಡೆನೂ ಸ್ವಲ್ಪ ಸ್ಪೇಸ್ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಗಗಳೇ ಸಿಗ್ತಾಯಿಲ್ಲ. ಹಾಗಾಗಿ ಇರುವಂಥ ಜಾಗದಲ್ಲಿ ಒಂದಿಷ್ಟು ಬಿಲ್ಡ್ನ ಹೇಗೆ ಬಿಲ್ಡ್ ಮಾಡಬೇಕು ಅನ್ನೋದನ್ನ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ ಇವರು. ಸೊ ಗೀಸರ್ ಸಮೇತ ಅವೈಲಬಲ್ ಇದೆ. ಸೊ ಆಲ್ರೆಡಿ ಸೋಲಾರ್ ಇದೆ. ಸೋಲಾರ್ ಜೊತೆಗೆ ಒಂದಿಷ್ಟು ಮಳೆಗಾಲದಲ್ಲಿ ನಮಗೆ ಮಲೆನಾಡೋರಿಗೆ ಸೋಲಾರ್ನೇ ನಂಬ್ಕೊಳಕ್ಕಾಗಲ್ಲ. ಹಾಗಾಗಿ ಸೋಲಾರ್ ಜೊತೆಗೆ ಗೀಸರು ಅವಶ್ಯಕತೆ ಇದೆ. ಓಕೆನಾ? ಇಲ್ಲೊಂದು ಸಣ್ಣದಾದ ಶೋಕೇಸ್ ಮಾಡಿದ್ದಾರೆ. ಆಲ್ಮೋಸ್ಟ್ ಯಾವುದಾದ್ರೂ ನಿಮ್ಮ ಗ್ಲಾಸ್ ಐಟಮ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಪ್ಲೇಟ್ಸ್ ಆಗಿರ್ಬೋದು. ಸೊ ಡೈನಿಂಗ್ಗೆ ಸಂಬಂಧಪಟ್ಟಂಥ ಏನಾದರೂ ಐಟಮ್ಸ್ ಇದ್ದರೆ ಈ ಶೋಕೇಶಲ್ಲಿ ಇಟ್ಕೋಬೋದು. ಅದಾದ ನಂತರ ಅದ್ರ ಪಕ್ಕದಲ್ಲೇ ಒಂದು ಬೆಡ್ರೂಮ್ ಇದೆ. ಸೊ ಬೆಡ್ರೂಮ್ ಸಮೇತ ಚಿಕ್ಕದಾಗಿದೆ. I think ಇವರು ಏನು ಅಟ್ಯಾಚ್ ಬೆಡ್ ಬರುತ್ತಲ್ವ, ಸೊ ಏನು ಕಾಟ್, ಸೊ ಗೋಡೆಗೆ ಅಟ್ಯಾಚ್ ಮಾಡಿರೋಂಥದ್ದು. ಸೊ ಆ ಪ್ಲಾನಿಂಗ್ ಇರಬಹುದು, ಯಾಕಂದರೆ ನೋಡಿದ್ರೆ ಅದೇ ಥರ ಕಾಣ್ತಾ ಇದೆ. ಸೊ ಆ ಥರ ಇರ್ಬೋದು. ಇದು ಒಂದು ಸಣ್ಣದಾಗಿ, ಭಾಳ ದೊಡ್ಡದಿಲ್ಲ, ಬಟ್ ಮೀಡಿಯಮ್ ರೇಂಜಲ್ಲಿ ಇರೋಂಥ ಬೆಡ್ರೂಮ್ ಸಾಕು. ಒಂದು ಕಾಟ್ ಹಾಕ್ಕೊಂಡು ಒಂದು ಗಾಡ್ರೇಜ್ನ ಇಟ್ಕೊಂಡ್ರೆ ಆರಾಮಾಗಿ ಒಂದು ಫ್ಯಾಮಿಲಿ ಇರಬಹುದು. ಒಂದು ಗಂಡ ಹೆಂಡತಿ ಮಗು ಆರಾಮಾಗಿರ್ಬೋದು. ಸೊ ಅಂತ ಸ್ಪೇಸ್. ನೆಕ್ಸ್ಟ್ ನಾವು ಫಸ್ಟ್ ಫ್ಲೋರಿಗೆ ಹೋಗೋಣ. ಸೊ ಇದು ಗ್ರೌಂಡ್ ಫ್ಲೋರಲ್ಲಿರುವಂಥ ಬಿಲ್ಡಿಂಗ್. ಸೊ ಗ್ರೌಂಡ್ ಫ್ಲೋರಲ್ಲಿ ಇಷ್ಟನ್ನ ಸೆಟಪ್ ಮಾಡಿದ್ದಾರೆ. ಒಂದು ಸಣ್ಣ ಫ್ಯಾಮಿಲಿ ಆರಾಮಾಗಿ ಜೀವನ ಮಾಡ್ಬೋದು. ಅಂಥ ಸ್ಪೇಸ್ನ ನಮಗೆ ಫಾರೂಕ್ ಬಾಯ್ ಮಾಡಿಕೊಟ್ಟಿದ್ದಾರೆ. ಸೊ ಇದು ಅವ್ರದ್ದೇ ಓನ್ ಹೌಸ್ ಆಗಿರೋದ್ರಿಂದ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ, ಸೊ ಫಿನಿಶಿಂಗ್ ಕೆಲಸ ಮಾತ್ರ ಫಿನಿಶಿಂಗ್ ತುಂಬ ಚೆನ್ನಾಗಾಗಿದೆ. ಯಾಕಂದರೆ ನೀವು ನೋಡಿದ್ರೆ ಫೀಲ್ ಆಗುತ್ತೆ. ಒಂದು ಕೆಲಸದ ಫಿನಿಶಿಂಗ್ ಯಾವಾಗ ಗೊತ್ತಾಗುತ್ತೆ ಅಂದರೆ ಗೋಡೆ ಹಿಂಗೆ ನೋಡಿದ್ರೆ ಸಾಕು, ಫಿನಿಶಿಂಗ್ ಹೆಂಗಾಗಿದೆ ಅಂತ. ಪ್ರತಿಯೊಂದು ಕಡೆಯೂ ಅಚ್ಚುಕಟ್ಟಾಗಿರೋಂಥ ಕೆಲಸ ಮಾಡಿದ್ದಾರೆ. ಸೊ ತುಂಬ ಖುಷಿಯಾಯಿತು ಇವರ ಬಿಲ್ಡಿಂಗ್ ನೋಡಿ. <laughs> ಎಸ್, ಇದು ಫಸ್ಟ್ ಫ್ಲೋರ್ನ ಎಂಟ್ರಿ. ಸೊ ಎಂಟ್ರೆನ್ಸಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಅಗ್ಲ ಇದೆ. ನಮಗೆ ಆರಾಮ್ಸೆ ಒಂದು ಏನಾದರೂ ತರಬೇಕಿದ್ರೆ ತರ್ಬೋದು ವಸ್ತುಗಳನ್ನು ಆರಾಮ್ಸೆ. ಸೊ ಅಷ್ಟು ಸ್ಪೇಸ್ ಇದೆ. ಜೊತೆಗೆ ಒಂದಿಷ್ಟು ಪಾರ್ಟ್ಸ್ಗಳನ್ನ ಯಾರು ತುಂಬ ಇಷ್ಟಪಡ್ತಾರೆ ಪ್ಲಾಂಟೇಶನ್ಸ್ನ, ಸೊ ಆ ಪಾರ್ಟ್ಸ್ಗಳನ್ನ ಇಡಲಿಕ್ಕೂ ಸ್ಪೇಸ್ನ ಅವೈಲಬಲ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ತುಂಬ ಲೈಟ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಯಾಕಂದರೆ ಸ್ವಲ್ಪ ಬೆಳಕಿರಲಿ, ನೈಟ್ ಹೊತ್ತಲ್ಲಿ ತುಂಬ ಚೆನ್ನಾಗಿ ಕಾಣಲಿ ಅನ್ನೋ ಇಂಟೆನ್ಷನಲ್ಲಿ. ಈಗ LED ಆಗಿರೋದ್ರಿಂದ ಕರೆಂಟ್ ಬಿಲ್ನ ಸಮಸ್ಯೆ ಇಲ್ಲ, ಹಾಗಾಗಿ ತುಂಬ ಲೈಟ್ಸ್ನ ಅವೈಲಬಲ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇದು ಹೊರಗಡೆಯಿಂದ ಫಸ್ಟ್ ಫ್ಲೋರ್ಗೆ ಸ್ಟೇರ್ ಕೇಸ್ ಇರೋದು. ಸೊ ಹೊರಗಡೆಯಿಂದ ಫಸ್ಟ್ ಫ್ಲೋರ್ಗೆ ಸ್ಟೇರ್ ಕೇಸ್ಗೆ ಬರುವಂಥದ್ದು. ಸೊ ಪಕ್ಕದಲ್ಲೇ ರೋಡ್ ಇರೋದ್ರಿಂದ ಸೊ ಆರಾಮಾಗಿ ಮೇಲೆ ಹತ್ಕೊಂಡು ಬರ್ಬೋದು. ಎಸ್, ನಾವು ಸೆಕೆಂಡ್ ಫ್ಲೋರ್ನ ಎಂಟ್ರಿ ಆದ ತಕ್ಷಣ ನಮಗೆ ಫಸ್ಟ್ ಒಂದು ಹಾಲ್ ಸಿಗುತ್ತೆ. ಬ್ಯೂಟಿಫುಲ್ ಆಗಿರೋಂಥ ಹಾಲ್. ಆಲ್ಮೋಸ್ಟ್ ಸ್ವಲ್ಪ ದೊಡ್ಡದಾಗಿದೆ. ಆಲ್ರೆಡಿ ಇವರು ಫರ್ನಿಚರ್ಸ್ನ ಹಾಕಿದ್ದಾರೆ. ಹಾಗೆ TV wall roof ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ನ್ಯೂ ಪ್ಯಾಟ್ರನ್ ಡಿಸೈನಲ್ಲಿ ಮಾಡಿದ್ದಾರೆ. ಸೊ ಇದಾದ ತಕ್ಷಣ ನಮಗೆ ಎಗೈನ್ ಎಂಟ್ರಿ ಆದ ತಕ್ಷಣ ನಿಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ಸೊ ಆ ಡೈನಿಂಗ್ ಹಾಲಲ್ಲೂ ಆಲ್ರೆಡಿ ಡೈನಿಂಗ್ ಟೇಬಲ್ನ ಅವೈಲಬಲ್ ಮಾಡಿದ್ದಾರೆ. ಹಾಗೆ ಪಕ್ಕದಲ್ಲೇ ಒಂದು ಸಿಂಕ್, ನಾವೇನು ಕೈ ತೊಳೆಯೋಕ್ಕೆ ಸಿಂಕ್ನ ಯೂಸ್ ಮಾಡಿದ್ದಾರೆ, ಅದನ್ನು ಅವೈಲಬಲ್ ಇದೆ. ಹಾಗೆ ನೆಕ್ಸ್ಟ್ ಈ ಕಡೆ ಎಂಟ್ರಿ ಆದರೆ ಕಿಚನ್, ಪುಟ್ಟದಾದ ಸ್ವೀಟ್ ಆ್ಯಂಡ್ ಅಟ್ರಾಕ್ಟಿವ್ ಕಿಚನ್ ಅಂತ ಹೇಳ್ಬೋದು. ಮಾಡ್ರನ್ಗೆ ಬೇಕಾಗಿರೋಂಥ ಕಿಚನ್ನ ಇದು ಬಿಲ್ಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಟೈಲ್ಸ್ ನನಗೆ ತುಂಬ ಇಷ್ಟ ಆಯಿತು. ಸೊ ಹಳೇ ಪ್ಯಾಟರ್ನ್ ಅನ್ನಿಸ್ಬೋದು, ಬಟ್ ಆ ಡಿಸೈನ್ ಮತ್ತು ಇಲ್ಲಿ ಮಾಡಿರೋಂಥ ಇಂಟೀರಿಯರ್ ವರ್ಕಿಗೆ ತುಂಬ ಸೂಟಬಲ್ ಆಗಿ ಕಾಣ್ತಾ ಇದೆ. ಸೊ ತುಂಬ ಅಟ್ರಾಕ್ಟಿವ್ ಅನ್ನಿಸ್ತಾ ಇದೆ. ಸೊ ನೀವು ವಿಡಿಯೋದಲ್ಲಿ ಹೇಗೆ ಕಾಣುತ್ತೋ ಗೊತ್ತಿಲ್ಲ, ಬಟ್ ನೀವು ಡೈರೆಕ್ಟ್ಲಿ ನಿಮ್ಮ ಕಣ್ಣಿಂದ ನೋಡಿದ್ರೆ ಇನ್ನಷ್ಟು ಅಟ್ರಾಕ್ಟ್ ಅಂತ ಅನಿಸುತ್ತೆ. ಸೊ ಓಲ್ಡ್ ಪ್ಯಾಟ್ರನ್ ಇದ್ರೂ ನಿಮಗೆ ಅದು ಆ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ಇದು ಜೊತೆಗೆ ಒಂದಿಷ್ಟು ಶೆಲ್ಫ್ಸ್ ಫುಲ್ಲು ಏನು ನಿಮಗೆ ಈಗಿನ ವಾಟರ್ ಪ್ರೂಫು ಏನು ಶೀಟ್ ಬರುತ್ತೆ, ಸೊ ಅದರಲ್ಲಿ ಮಾಡಿರೋಂಥದ್ದು. ಆಲ್ಮೋಸ್ಟು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ನಿಮಗೆ ನೀರು ಬಿದ್ರೂ ಅಡುಗೆ ರೂಮಲ್ಲಿ ಆಲ್ಮೋಸ್ಟ್ ನೀರು ಬೀಳ್ತಾ ಇರುತ್ತೆ. ಸೊ ನೀರು ಬಿದ್ರೂ ಯಾವುದೇ ಕಾರಣಕ್ಕೂ ಲಾಂಗ್ ಲೈಫ್ ಬರಬೇಕು ಅಂದರೆ ಸೊ ವಾಟರ್ ಪ್ರೂಫ್ನ ಯೂಸ್ ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪ ಲೈಫ್ ಬರುತ್ತೆ. ಮುಂಚೆ ಪ್ಲೇವುಡ್ನ ಯೂಸ್ ಮಾಡ್ತಾಯಿದ್ರು. ಸೊ ಆ ಪ್ಲೇವುಡ್ ಬದಲಿಗೆ ಈಗ ವಾಟರ್ ಪ್ರೂಫ್ ಶೀಟ್ ಬರ್ತಾ ಇದೆ. ಸೊ ಫೈಬರ್ ಶೀಟ್ ಥರ. ಸೊ ಅದು ತುಂಬ ನಮಗೆ ಹೆಲ್ಪ್ಫುಲ್ ಆಗುತ್ತೆ.
ತುಂಬ ಚೆನ್ನಾಗಿದೆ. ಸೊ ನಾವು ಸೆಕೆಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಸೊ ಸೆಕೆಂಡ್ ಫ್ಲೋರಲ್ಲೂ ಸೇಮ್ ಪ್ಯಾಟ್ರನ್ನ ಯೂಸ್ ಮಾಡಿದ್ದಾರೆ. ನಿಮಗೆ ಹೋಗ್ತಾ ಮೆಟ್ಲಿಗೆ ಸಮೇತ ಮಾರ್ಬಲ್ಸ್ ವಿತ್ ಟೈಲ್ಸ್ನ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇದು. ಸ್ವಲ್ಪ ಜಾರಬಹುದು, ಬಟ್ ನಿಧಾನವಾಗಿ ಕೇರ್ಫುಲ್ಲಾಗಿ ನೋಡ್ಕೊಂಡು ನಡೆದ್ರೆ ಅಂಥದ್ದೇನು ಪ್ರಾಬ್ಲಮ್ ಆಗಲ್ಲ. ಸೊ ಈಗಿನ ಟೈಲ್ಸ್ ಸಮೇತ ಆಲ್ಮೋಸ್ಟ್ ಮಾರ್ಬಲ್ ಶೈಲಿಯಲ್ಲೇ ಬಂದಿರೋದ್ರಿಂದ ಸೊ ನಿಮಗೆ ಟೈಲ್ಸು ಪ್ಲಸ್ ಮಾರ್ಬಲ್ಸ್ನ ಕಾಂಬಿನೇಷನ್ ಆಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದನ್ನು ಇಲ್ಲಿ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಎಸ್, ಇದು ಸೆಕೆಂಡ್ ಫ್ಲೋರ್. ಈ ಸೆಕೆಂಡ್ ಫ್ಲೋರಲ್ಲಿ ಆಲ್ರೆಡಿ ಇದು ಎಂಟ್ರಿ ಆದ ತಕ್ಷಣ ಒಂದಿಷ್ಟು ಆ ಸ್ಪೇಸ್ನ ಅವೈಲಬಲ್ ಇದೆ. ಮಕ್ಕಳಿಗೆ ಸ್ಟಡೀಸ್ಗೋಸ್ಕರ ಈ ಸ್ಪೇಸ್ ಮಾಡಿದ್ದಾರೆ. ಆಲ್ರೆಡಿ ಗುಡ್ ವುಡನ್ನ ಹಾಕಿ ಸೊ ಒಂದು ಡ್ರಾಯರ್ ಜೊತೆಗೆ ಒಂದಿಷ್ಟು ಶೆಲ್ಫ್ಗಳನ್ನ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಕೆಲಸ ತುಂಬ ನೀಟಾಗಿದೆ. ಬುಕ್ಸ್ ಗಿಕ್ಸ್ ಇಟ್ಕೊಳ್ಳೋಕ್ಕೆ ತುಂಬ ಸ್ಪೇಸ್ನ ಅವೈಲಬಲ್ ಮಾಡಿದ್ದಾರೆ. ಅದಾದ ನಂತರ ನಾವು ನೆಕ್ಸ್ಟ್ ಎಂಟ್ರಿ ಆದರೆ ಇಲ್ಲೊಂದು ಕಾಮನ್ ಬಾತ್ರೂಮ್ ಇದೆ. ಸೊ ಕಾಮನ್ ಬಾತ್ರೂಮ್ ಬೇಕು. ಕೆಳಗಡೆ ಒಂದಿದೆ, ಅದ್ರ ಮೇಲ್ಗಡೆ ಒಂದಿದೆ ಕಾಮನ್ ಆಗಿ. ಸೊ ಅದ್ರ ಜೊತೆ ಪಕ್ಕನೇ ಒಂದು ಬೆಡ್ರೂಮ್. ಇದೂ ತುಂಬ ಸ್ಪೇಷಿಯಸ್ ಆಗಿದೆ. ನಿಮಗೆ ಆರಾಮ್ಸೆ ಒಂದು ಮಂಚ, ಅದ್ರ ಜೊತೆಗೆ ಒಂದು ಗಾಡ್ರೇಜ್ನ ಆರಾಮಾಗಿ ಇಟ್ಕೋಬೋದು. ಹಾಗೆಯೇ ಮೇಲೆ ಏನು ಶೆಲ್ಫ್ ಇದೆ, ಆ ಶೆಲ್ಫ್ನು ಸಮೇತ ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ದಾರೆ. ನಿಮಗೆ ಏನಾದರೂ ಸ್ಪೇಸ್ಗೆ ನಿಮಗೆ ಆ ಸ್ಪೇಸಲ್ಲಿ ಏನಾದರೂ ಇಟ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದಾದ ನಂತರ ನೆಕ್ಸ್ಟ್ ಅಗೈನ್ ಅದ್ರ ಪಕ್ಕದಲ್ಲಿ ಒಂದು ಬೆಡ್ರೂಮ್. ಸೊ ಇದು master bedroom, already full furnished ಆಗಿದೆ. ಕಾಟ್, ಸೊ ಆಲ್ರೆಡಿ ಆ ಕಾಟ್ನ ಫಿಕ್ಸ್ ಮಾಡಿದ್ದಾರೆ. ಜೊತೆಗೆ ವಾರ್ಡ್ರೂಫ್ನು ಸಮೇತ ಕಂಪ್ಲೀಟ್ ವರ್ಕ್ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಜೊತೆಗೆ ಅದ್ರ ಪಕ್ಕದಲ್ಲೇ ನಿಮಗೆ ಒಂದು ವಾಶ್ರೂಮ್ ಅವೈಲಬಲ್ ಇದೆ. So attach bathroom. So ಇಲ್ಲಿ ಒಂದು ಕಮೋಡ್ ಜೊತೆಗೆ ಒಂದಿಷ್ಟು ಬಾತಿಂಗ್ ಸ್ಪೇಸ್ನ ಅವೈಲಬಲ್ ಮಾಡಿದ್ದಾರೆ. ಸಣ್ಣದಾದ ಒಂದು ಸಿಂಕ್ನ ಅವೈಲಬಲ್ ಇದೆ. ಸೊ ಇಷ್ಟು ಸಾಕು ಒಂದು ಸಣ್ಣ ಮನೆಗೆ, ಬೇಜಾನಾಯ್ತಿದು ನನ್ನ ಅನಿಸಿಕೆ. ಅದಾದ ನಂತರ ಹಂಗೇನೆ ನೀವು ನೆಕ್ಸ್ಟ್ ಎಂಟ್ರಿ ಆದರೆ ಇದು ಹೊರಗಡೆ ಹೋಗೋಕ್ಕೆ ಸ್ಪೇಸ್. ಸೊ ನಿಮಗೆ ಹೊರಗಡೆ ಒಂದಿಷ್ಟು ಜಾಗ ಇದೆ. ಸೊ ನಿಮಗೆ ಯಾವುದಾದ್ರೂ ಪಾಟ್ಗಳನ್ನ ಇಟ್ಕೊಳ್ಳಿಕ್ಕೆ ಸೊ ಒಂದಿಷ್ಟು ಸ್ಪೇಸ್ನ ನೀವು ಹೊರಗಡೆ ಟೈಮ್ನ ಸ್ಪೆಂಡ್ ಮಾಡ್ಬಿಡ್ತೀನಿ ಅಂದರೆ ಸೊ ಇಲ್ಲೂ ಸಮೇತ ನಿಮಗೆ ಸಾಕಷ್ಟು ಜಾಗ ಇದೆ, ತುಂಬ ಚೆನ್ನಾಗಿದೆ. ಸೊ ಎವ್ರಿ ಹೊರಗಡೆ ಏನು ಸ್ಪೇಸ್ ಇದೆ ಸೊ ಅದೆಲ್ಲದನ್ನೂ ನೀವು ಯೂಸ್ ಮಾಡ್ಕೋಬೋದು. ಸೊ ಒಬ್ಬೊಬ್ಬರಿಗೆ ತುಂಬ ಗಾರ್ಡನಿಂಗ್ ಅಂದರೆ ಇಷ್ಟ ಇರುತ್ತೆ. ಸೊ ಟೌನಲ್ಲಿ ಗಾರ್ಡನಿಂಗ್ ಮಾಡೋದು ತುಂಬ ಕಷ್ಟ, ಸ್ಪೇಸ್ ಇರಲ್ಲ. ಸೊ ಅಂಥವ್ರಿಗೆ ಈ ಸ್ಪೇಸ್ನ ಯೂಸ್ ಮಾಡ್ಕೊಳ್ಳೋಕ್ಕೆ 100% ನಾವು ಯೂಸ್ ಮಾಡ್ಕೋಬೋದು. ಸೊ ಗಾರ್ಡನಿಂಗ್ ಮಾಡೋರಿಗೆ, ತುಂಬ ಗಿಡಗಳನ್ನ, ಪ್ಲ್ಯಾಂಟ್ಸ್ನ ಲವ್ ಮಾಡೋರಿಗೆ ಇದು ಸ್ಪೇಸ್ ಯೂಸ್ ಮಾಡ್ಕೋಬೋದು. ಸೊ ಗೆಸ್ಟ್ಗಳು ಯಾರಾದರೂ ಬಂದರೆ ಆಲ್ಮೋಸ್ಟ್ ಆರಾಮ್ಸೆ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಒಳ್ಳೆ ಗಾಳಿ ಬರುತ್ತೆ. ಸೂಪರ್ಬಾಗಿರೋ ಇಡೀ ನಮ್ಮ ಮೂಡಿಗೆರೆಯ ಛತ್ರ ಮೈದಾನ ಏರಿಯಾ ಕಾಣುತ್ತೆ. ತುಂಬ ಚೆನ್ನಾಗಿದೆ, ಒಳ್ಳೆ ಗಾಳಿ, ಬೆಳಕು, ಹಗಲೊತ್ತಲ್ಲೂ ಅಷ್ಟೇ ಇಲ್ಲಿ ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ಗೆಸ್ಟ್ ಬಂದರೆ ಗೊತ್ತಲ್ಲ, ಏನಾದರೂ ಒಂದು ಪಾರ್ಟೀಸ್ ಮಾಡಲಿಕ್ಕೆ ತುಂಬ ಖುಷಿ ಆಗುತ್ತೆ ಅಂತ ಟೆರೆಸ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಮೇಲ್ಗಡೆ ಶೀಟ್ನ ಹಾಕಿದ್ದಾರೆ. ಸೊ ಬಟ್ಟೆ ಒಣಗಕ್ಕೆ ಹಾಕೋಕ್ಕೂ ನಿಮಗೆ ತುಂಬ ಕನ್ವೀನಿಯೆಂಟಾಗಿ ಇರೋಂಥ ಸ್ಪೇಸ್ ಅವೈಲೇಬಲ್ ಇಲ್ಲಿದೆ. ಸೊ ಹಾಗೆ ಆವಾಗಲೇ ತೋರಿಸಿದಾಗೆ ಇದು ಸೊ ವಾಷಿಂಗ್ ಮಿಷಿನ್ಗೋಸ್ಕರ ಪ್ರೊವೈಡ್ ಮಾಡಿರೋಂಥ ಸ್ಪೇಸ್. ಎಸ್ ಫ್ಯಾಮಿಲಿ, ಇಷ್ಟೊತ್ತು ನೋಡಿದ್ರಲ್ಲ ಒಂದು ಬ್ಯೂಟಿಫುಲ್ ಆಗಿರೋಂಥ ಮನೆನ ಬಿಲ್ಡ್ ಮಾಡಿರೋಂಥ ಕಾಂಟ್ರಾಕ್ಟರ್ ಮತ್ತು ಮನೆಯ ಓನರ್ ಫಾರೂಕ್ ಅಣ್ಣ ನಮ್ಮ ಜೊತೆ ಇದ್ದಾರೆ. ಸೊ ಅವರ ಒಪಿನಿಯನ್ ಹೇಗಿತ್ತು, ಯಾಕಂದರೆ ಸಾಕಷ್ಟು ಜನಗಳ ಕನಸು ಒಂದು ಮನೆನ, ಸ್ವಂತ ಮನೆನ ಕಟ್ಟಬೇಕು ಅನ್ನೋದು. ಹಾಗೆ ಅವರು ಆಲ್ರೆಡಿ ಸುಮಾರು ಜನಗಳ ಕನಸನ್ನ ನನ್ಸು ಮಾಡಿದ್ದಾರೆ. ತುಂಬ ಜನಗಳ ಮನೆಗಳನ್ನು ಬಿಲ್ಡ್ ಮಾಡಿ ಅವ್ರಿಗೊಂದು ಒಳ್ಳೆ ಸೂರ್ನ ಕಟ್ಕೊಟ್ಟಿದ್ದಾರೆ. ಹಾಗಾಗಿ ಅವರ ಮನೆ ಇವತ್ತು ಸ್ವಂತ ಅವರು ಬಿಲ್ಡ್ ಮಾಡಿ ಕಟ್ಕೊಂಡು ಅದ್ಭುತವಾಗಿ ಬಂದಿದೆ ಮನೆ. ಸೊ ಅವರ ಒಪಿನಿಯನ್ ಒಂದಿಷ್ಟು ಕೇಳೋಣ. ಎಸ್ ಫಾರೂಕ್ ಇಚ್ಚ ಎಂಚ ಈ ಬಿಲ್ಡಿಂಗ್ ಆಲ್ರೆಡಿ ನಾ ಪರತ್ ಬಿಲ್ಡಿಂಗ್ ಇತ್ತಂದ್ರೆ ಸೊ ಅವೇನು ಡೆಮಾಲಿಷ್ ಮಲ್ತದ್ದು ಅಮ್ಮೇಲೆ.
ನಮ್ಮೇರ್ನ ಇಲ್ಲಿ ತಿಂದು ನಮ್ಮೇರ್ನ
ಹಾಂ, ಸೊ ಅವು ಆಯ್ಬಕ ಅವೇನು ಡೆಮಾಲಿಷ್ ಮಲ್ತದ್ದು ಇತ್ತೆ.
ಇದು ಮಾಡಿದ್ದು ಕಟ್ಟಿದ್ದು
ಹಾಂ, ಒಂದು ಆ್ಯಕ್ಚುಲಿ ಸೈಜ್, ಸೈಟ್ದ ಸೈಜ್ ಇತ್ತು
30 by 25 30
25 by 30. Okay, so 25 by 30.
30.
Yes, ನಿಮ್ಮ ಪ್ರಕಾರ ಒಂದು ಮನೆ ಎಷ್ಟು ಮುಖ್ಯ ಆಗುತ್ತೆ ಎಲ್ರಿಗೂ? ಸೊ ಯಾಕಂದರೆ ನೀವು ಆಲ್ರೆಡಿ ತುಂಬ
ಮನೆಯೇ ಪ್ರತಿಯೊಂದು ಮನುಷ್ಯನಿಗೆ ಮನೆಯೇ ಒಂದು ದೊಡ್ಡ ಕನಸು.
ಎಸ್ ಕರೆಕ್ಟ್,
ಅದೇ ಆಗಿ ಒಂದೊಂದು ಲೈಫಲ್ಲಿ ಏನಾದರೂ ಒಂದು ಮನೆ ಅಂದರೆ ಅಷ್ಟು ಮಾಡೋದೇ ಒಂದು ದೊಡ್ಡ ಕನ್ಬೇಕಾಗಿರುತ್ತೆ.
ಅಚೀವ್ಮೆಂಟ್ ಮಾಡೋದೇ ಒಂದು ದೊಡ್ಡ ಬಿಗ್ ಡ್ರೀಮ್. ಎಸ್, ಯಾಕಂದರೆ ಸಾಕು.
ಅದನ್ನ ಒಂದು ಆದಾಗಲೇ ಒಂದು ಅವನಿಗೆ ಒಂದು ತೃಪ್ತಿ, ನನ್ನ ಲೈಫಲ್ಲಿ ಒಂದು ಮನೆ ಆಯಿತು ಅನ್ನೋದೇ ಒಂದು ತೃಪ್ತಿ.
ಹೌದು, ತೃಪ್ತಿ ತೃಪ್ತಿ. ಅವರ ಏನೊಂದು ಜೀವನದ ಒಂದು ಫುಲ್ಫಿಲ್ ಅನ್ನೋಂಥ ಇರೋದೇ ಮನೆ.
ಅಂದರೆ ಇದು ಒಂದು ಮನೆ.
ಸ್ವಂತ ಮನೆ ನಾವು ಯಾವಾಗ ಕಟ್ತೀವಿ ಆಗ ನಮ್ಮ ಲೈಫ್ನ ಒಂದು ಫುಲ್ಫಿಲ್ನ ನಾವು ಅನುಭವಿಸ್ತೀವಿ.
ಆವಾಗಲೇ ಫುಲ್ ನಾನು ಅನುಭವಿಸ್ತೀನಿ.
ಓಕೆ, ಈಗ ಆಲ್ರೆಡಿ ನೀವೆಷ್ಟು ಮೂಡಿಗೆರೆಯಲ್ಲಿ ಸಾಕಷ್ಟು ಹೆಸರಿದೆ ನಿಮಗೆ, ತುಂಬ ಕಾಂಟ್ರಾಕ್ಟ್ ಮಾಡಿದ್ದೀರಾ. ಸೊ ನಿಮ್ಮ ಪ್ರಕಾರ ನೀವು ಆಲ್ರೆಡಿ ಎಷ್ಟು ಮನೆನ ಈಗ ಆಲ್ರೆಡಿ ಬಿಲ್ಡ್ ಮಾಡಿದ್ದೀರಾ ನಿಮ್ಮ?
ಅಂದರೆ ನಾನು ಸಣ್ಣ ವಯಸ್ಸಿಂದನೂ ಇದೇ ಬಿಲ್ಡಿಂಗ್ ಮಾಡ್ತಾ ಬರ್ತಿರೋದು.
ಓಕೆ,
ತುಂಬ ಬಿಲ್ಡಿಂಗ್ ಮಾಡಿದ್ದೀನಿ. ಮುಡಿಯ ಟೌನಲ್ಲೇ ಹೆಚ್ಚು ಮಾಡಿರೋದು, ಹೊರಗಡೆ ಕಮ್ಮಿ.
ಮೂಡಿಗೆರೆ
ಮುಡಿಯ ಟೌನಲ್ಲೇ ಒಳ್ಳೆ ಹೆಸರು ಮಾಡಿರೋದು, ಒಳ್ಳೆ ಕೆಲಸನೂ ಮಾಡಿದ್ದೀನಿ ಇಲ್ಲಿ ಮುಡಿಯಲ್ಲಿ ಟೌನಲ್ಲೇ ಒಳ್ಳೊಳ್ಳೆ ಬಿಲ್ಡಿಂಗೇ ಮಾಡಿದ್ದೀನಿ ಹೆಸರು.
ಹೆಸರು ಮಾಡಿದ್ದೀರಾ. ಹೌದು, ಖಂಡಿತವಾಗ್ಲೂ. ಎಸ್, ಯಾಕಂದರೆ ಹೌದು, ಯಾಕಂದರೆ ಈಗಿನ ಕಾಂಟ್ರಾಕ್ಟ್ರು ಪ್ಲಸ್ ಬೇರೆ ಥರದಲ್ಲಿ ಏನು ಬಿಲ್ಡರ್ಸ್ ಇದ್ದಾರೆ, ಕಂಪೇರ್ ಟು ಏನು ಈಗಿನ ರೇಟ್ ಆಗಿರ್ಬೋದು, ಅವ್ರು ಬಿಲ್ಡ್ ಮಾಡೋಂಥ ಕ್ವಾಲಿಟಿ ಅಥವಾ ಬೇರೆ ಥರದಲ್ಲಿ ತುಂಬ ಕಾಸ್ಟ್ಲಿ ಅಂತ ಒಂದು ಜನಸಾಮಾನ್ಯರ ಮನಸ್ಸಲ್ಲಿದೆ. ಬಟ್ ನಿಮಗೆ ಹೆಸರು ಏನಂದರೆ ಒಂದು ಜನಸಾಮಾನ್ಯರಿಗೂ ಕಮ್ಮಿ ಬಜೆಟಲ್ಲಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಬಿಲ್ಡಿಂಗ್ನ ನೀವು ಮಾಡ್ಕೊಡ್ತೀರಾ.
100% 100%
ಎಸ್, 100%. ಸೊ ಅಂಥ ಯೋಚನೆಯನ್ನ 100% ಯಾರಿಗೆ ಒಬ್ಬ ಬಿಲ್ಡರ್ನ ಬಿಲ್ಡ್ ಮಾಡಬೇಕು, ಒಬ್ರಿಗೆ ಸ್ವಂತ ಮನೆ ಬೇಕು, ಅವ್ರಿಗೆ ಬೇಕಾದಂಥ, ಅವ್ರಿಗೆ ರಿಕ್ವೈರ್ಮೆಂಟ್ ಬೇಕಾದಂತೆ ಅಗತ್ಯ ತಕ್ಕಂಥ ವಸ್ತುಗಳನ್ನು ಹಾಕಿ ಆ ಕ್ವಾಲಿಟಿಲಿ ಎಲ್ಲೂ ಕಾಂಪ್ರಮೈಸ್ ಆಗಲ್ಲ.
100%
100% ಅದನ್ನು ನಾನು ಹೇಳ್ತೀನಿ. ಯಾಕಂದರೆ ಅವರ ಮನೆನ ಬಿಲ್ಡ್ ಮಾಡಿರೋದನ್ನ ರೀತಿ ನೋಡಿದ್ರೆ 100% ಯಾವುದೇ ಥರದ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ. ಹಾಗೆ ಅವ್ರು ನೀವು ಯಾರು ಅವ್ರಿಗೆ ಕೆಲಸ ಕೊಟ್ಟರು ಅವರ ಮನೆ ಥರನೇ ಸ್ವಂತವಾಗಿ ನಿಂತ್ಕೊಂಡು ಕೆಲಸ ಮಾಡಿಸ್ತಾರೆ. ಯಾಕಂದರೆ ನಾವು ಕಣ್ಣಾರೆ ನೋಡಿದೀವಿ.
ಅದೇ ಖಂಡಿತ.
ಓಕೆನಾ? ಸೊ ಖಂಡಿತವಾಗ್ಲೂ ನಿಮ್ಗೆ ಯಾರ್ದಾದ್ರೂ ರಿಕ್ವೈರ್ಮೆಂಟ್ ಇತ್ತು ಮನೆ ಕಟ್ಟಿಸ್ಬೇಕು.
ಯಾಕಂದರೆ ನಮ್ಮ ಕೆಲಸದ ಸರ್ವೀಸ್ ಅಂದರೆ ನಾವು ಸಣ್ಣ ವಯಸ್ಸಿಂದ ಕೆಲಸ ಕಲ್ತು ಕೆಲಸ ಮಾಡಿ ಮಾಡ್ತಾ ಇರೋದು.
ಹೌದು ಹೌದು,
ಯಾವುದೋ ಒಂದು ಇಂಜಿನಿಯರಿಂಗ್ ಮಾಡಿ ಇನ್ನೊಂದು ಮಾಡಿ ಈ ಕೆಲಸಕ್ಕೆ ಫೀಲ್ಡಿಗೆ ಇಳಿದಿಲ್ಲ.
ಬಿಲ್ಡಿಂಗ್ ಇಳ್ದಿಲ್ಲ. ಹೌದು,
ಹಾಗಾಗಿ ಸಣ್ಣ ವಯಸ್ಸಿಂದ ಒಳ್ಳೆ ಕೆಲಸ ಮಾಡಿ ಮಾಡಿ ಅದೇ ಅಭ್ಯಾಸ ಆಗಿದೆ, ಮೈಂಡಲ್ಲಿ ಅದೇ ಕೂತಿದೆ.
ಅಭ್ಯಾಸ ಆಗಿದೆ. ಕರೆಕ್ಟ್. ಹೌದು, ಅಲ್ಲ ಕೆಲಸ ಮಾಡೋ ಉದ್ದೇಶ.
ಅದು ದುಡ್ಡು ಮಾಡೋ ಉದ್ದೇಶ ಅಲ್ಲ, ಕೆಲಸ ಮಾಡೋ ಉದ್ದೇಶ ಮಾಡೋದು, ಮನುಷ್ಯರಿಗೆ ಒಂದು ತೃಪ್ತಿ ಮಾಡೋದು.
ಎಸ್, ತೃಪ್ತಿ ಬರುತ್ತೆ, ಅದನ್ನ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕು.
ನನಗೆ ಕೆಲಸ ಕೊಟ್ಟಿದ್ದಾರೆ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಅದೇ ನನ್ನ ಉದ್ದೇಶ.
ಎಸ್, ಇದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಒಬ್ಬ ಮನುಷ್ಯಂಗೆ ಸ್ಯಾಟಿಸ್ಫ್ಯಾಕ್ಷನ್ ದುಡ್ಡಿಗಿಂತನೂ ಮುಖ್ಯ. ನಾವು ಮಾಡಿದಂಥ ಕೆಲಸ, ಕೊಟ್ಟಂಥ ಕೆಲಸಗಾರರಿಗೆ ಅದು ತೃಪ್ತಿ ಆದರೆ ಅದೇ ಸ್ಯಾಟಿಸ್ಫ್ಯಾಕ್ಷನ್. ಸೊ ಅದರಲ್ಲಿ ನಿಮ್ಮ 100% ಎಫರ್ಟ್ ಹಾಕಿ ಅವರು ನಿಮಗೆ ಬಿಲ್ಡ್ ಮಾಡಿಕೊಡ್ತಾರೆ. ಸೊ ಯಾರಿಗಾದ್ರೂ ಐಡಿಯಾಸ್ ಇತ್ತು ಅಂದರೆ ಖಂಡಿತವಾಗ್ಲೂ ಅವರ ನಂಬರ್ನ ನಾನು ಈ ಕೆಳಗಡೆ ಹಾಕ್ತಾ ಇರ್ತೀನಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಮುಕ್ತವಾಗಿ ಮಾತಾಡ್ಬೋದು. ಇದರಲ್ಲಿ ಯಾವುದೇ ಥರದ ಇದಿಲ್ಲ. ಸೊ ಮುಕ್ತವಾಗಿ ಮಾತಾಡಿಕೊಂಡು ನಿಮಗೆ ಯಾವ ಥರ ರಿಕ್ವೈರ್ಮೆಂಟ್ ಇದೆ ಅಂತ ಬಿಲ್ಡಿಂಗ್ಸ್ನ ಅವರು ಖಂಡಿತವಾಗ್ಲೂ ಮಾಡಿಕೊಡ್ತಾರೆ ಅಂತ ಹೇಳ್ತಾ, so thank you so much, all the best. ತುಂಬ ಚೆನ್ನಾಗಾಗಿದೆ.
ಆಯಿತು, ಆಯ್ತು.
ಸೊ ಒಳ್ಳೇದಾಗಲಿ. Thank you. S, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ನಮ್ಮ ಫಾರೂಕ್ ಭಯ್ಯ ಮನೆ. ಸೊ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಹಳ ನೀಟಾಗಿ ಕ್ವಾಲಿಟಿ ವರ್ಕ್ ಮಾಡಿ ಮುಗಿಸಿರೋಂಥ ಅವ್ರದ್ದೇ ಮನೆ. ಸೊ ಆ ಹೋಮ್ ಟೂರ್ನ ವಿಡಿಯೋ ಮಾಡಿದ್ದೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ನಾನು ನಿಮ್ಮ Pavan Jaanappa. ಅಲ್ಲಿ ತನಕ ಎಲ್ರಿಗೂ take care, bye, see you and ನಮಸ್ತೆ.